ನೋಡಿ, ನಾವು ರಾಮೇಶ್ವರಕ್ಕೆ ಬಂದು ತಲುಪಿದೆವು. ಇದು ನಾರ್ತ್ ದ್ವಾರ. ಇದರಲ್ಲಿ ನಾವು ಮೊದಲು ಸಮುದ್ರಕ್ಕೆ ಹೋಗಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಈ ನಾರ್ತ್ ದ್ವಾರದಿಂದ ಒಳಗಡೆ ಹೋಗಬೇಕು. ನೋಡಿ, ಬರ್ತಿದ್ದಾರೆ ನೋಡಿ. ಇದು ರಾಮೇಶ್ವರದ ನಾರ್ತ್ ದ್ವಾರ ಇದು. ಸಮುದ್ರ ಸ್ನಾನ ಮಾಡಿ ನಾವು ಇದರ ಒಳಗೆ ಹೋಗ್ಬೇಕು. ಅಲ್ಲಿ ಮೊಬೈಲ್ ಅಲೌಡ್ ಇಲ್ಲ. ನೋಡಿ, ಸ್ನಾನಕ್ಕೆ ನಾವು ಸಮುದ್ರಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಸಮುದ್ರ ಸ್ನಾನ.
Mamathakka ಬರ್ತಾನೆ.
ಜಾಗ್ರತೆ, ಮೆಲ್ಲ ಜಾಗ್ರತೆ. ಹಾ, ಅವರು ಸ್ನಾನ ಮಾಡಲಿಕ್ಕೆ ಹೋದ್ರು. ನೋಡಿ. ಸಮುದ್ರ ಸ್ನಾನ. ಸಮುದ್ರ ಸ್ನಾನ ಮಾಡಿಕೊಂಡು ನಾರ್ತ್ ಗೇಟಿನಿಂದ ಒಳಗೆ ಹೋಗಿ ಅಲ್ಲಿ ಪುನಃ ಕುಂಡದ ನೋಡಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ತೀರ್ಥಸ್ಥಾನ, 22 ಕುಂಡದ ತೀರ್ಥಸ್ಥಾನ ಮಾಡಿಕೊಂಡು ಈ ದ್ವಾರದಲ್ಲಿ ಹೊರಗೆ ಬಂದೆವು. ನಾವು ಕೂಡ 22 ತೀರ್ಥ ಕುಂಡದ ಒಂದು ತೀರ್ಥಸ್ಥಾನ ಮಾಡಿಕೊಂಡು ಬಂದೆವು. ಈಗ ಈ ದ್ವಾರದಿಂದ ವಾಪಸ್ ಬಂದೆವು. ಈಗ ಹೋಟೆಲಿಗೆ ಹೋಗಿ ನಮ್ಮ ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವರ ದರ್ಶನ ಮಾಡಲಿಕ್ಕೆ ಹೋಗ್ತೇವೆ. ಒಳಗಡೆ ವಿಡಿಯೋ ಅಲೌಡ್ ಇಲ್ಲ. ಇಲ್ಲದಿದ್ರೆ ಖಂಡಿತ ನಾನು ವಿಡಿಯೋ ಮಾಡ್ತಿದ್ದೆ. ವಿಡಿಯೋ ಅಲೌಡ್ ಇಲ್ಲ. ಅದಕ್ಕೆ ಎಲ್ಲೆಲ್ಲಿ ಅಲೌಡ್ ಇದೆಯೋ ಅಲ್ಲಲ್ಲಿ ನಾನು ವಿಡಿಯೋ ಮಾಡಿಕೊಂಡು ನಿಮಗೆ ಹಾಕ್ತಾ ಇದ್ದೇನೆ. ನೀವು ಬರಬೇಕು, ನೀವು ಸ್ನಾನ ಮಾಡಬೇಕು. ನಾವು ಏನಾದರೂ ಪಾಪ ಮಾಡಿದ್ರು ಕೂಡ, ತಿಳಿಯದೋ ತಿಳಿದೋ ತಿಳಿಯದೋ ಇದು ಪಾಪ ಮಾಡಿದ್ರು ಪರಿಹಾರ ಮಾಡ್ತಾ ಹೇಳ್ತಾರಲ್ಲ, ಇನ್ನು ಆಯನ ಪಾಪ ಕಾಶಿ ರಾಮೇಶ್ವರ ಪೋದು ತೀರ್ಥ ಸ್ನಾನ ಮಲ್ತಂದಲ್ಲ ಪೋವಂದ ಅಂತ ಹೇಳ್ಕೊಂಡು ಒಂದು ಗಾದೆ ಕೇಳಿದ್ದೆ ನಾನು, ಈಗ ನೋಡಿದ್ದೆ. Thank you. ನೀವು ಸಹ ಬರಬೇಕು. ರಾಮೇಶ್ವರ ಹೊರಗಡೆ ಬಂದಾಗ ನಾವು ವಿಡಿಯೋ ತೆಗೆದದ್ದು, ಒಳಗಡೆ ವಿಡಿಯೋ ತೆಗಿಲಿಕ್ಕೆ ಇಲ್ಲ. ಹೊರಗಡೆ ಎಲ್ಲ ದೇವರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಈಗ ಹೊರಗಡೆ.